ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ. ಇದು ಕಟ್ ಮಾಡಬೇಕು. ಓಕೆ, ನೆಕ್ಸ್ಟ್ ಈಗ ಕಿವಿಗಳ ಸಂಬಂಧಿತ ಸಮಸ್ಯೆಗಳಿಗೆ, ಕಿವಿಯಲ್ಲಿ ಇನ್ಫೆಕ್ಷನ್ ಜಾಸ್ತಿ ಆಗಿದೆ, ಕಿವಿ ನೋವು ನೋವಾಗ್ತಾ ಇದೆ, ಸೊ ಅಂಥವ್ರಿಗೆಲ್ಲ ಒಂದು ಟ್ರೀಟ್ಮೆಂಟ್ ಹಾಕ್ಕೊಡ್ತಾನೆ. ಈ ನಿಮ್ಮ ಕೈಗಳು, ಇದು ಬೇರೆ ಟ್ರೀಟ್ಮೆಂಟಿಗೆ ಇದನ್ನೆಲ್ಲ ಅಪ್ಲೈ ಮಾಡ್ಲಿಕ್ಕೆ ಹೋಗ್ಬೇಡಿ. ಎರಡು ಗುಳಿಗಳು ಬರುತ್ತೆ ನೋಡಿ ಇಲ್ಲಿ. ಈ ಎರಡು ಗುಳಿಗಳಿಗೆ ಹಿಂಗೆ ಹಿಂಗೆ ನೋಡ್ಕೊಳ್ಳಿ ಎಲ್ಲಿ ಗುಳಿಗಳಿದೆ ಅಂತೇಳಿ. ಆ ಗುಳಿಗಳಿಗೆ ರಾಜ್ಮಾ ಅಂತ ಬರುತ್ತೆ, ಕಿಡ್ನಿ ಬೀನ್ಸ್ ಅಂತ ಹೇಳ್ತೇವೆ ಅದಕ್ಕೆ. ಅದನ್ನು ನೀವು ಇಲ್ಲಿ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಮೇಲ್ಗಡೆ ಸರ್ಜಿಕಲ್ ಟೇಪ್ ಅಂತ ಬರುತ್ತೆ. ಸರ್ಜಿಕಲ್ ಟೇಪ್ ನಿಮಗೆ ಮೆಡಿಕಲಲ್ಲಿ ಸಿಗುತ್ತೆ, ಮೂವತ್ತು ನಲ್ವತ್ತು ರೂಪಾಯಿ ಇರುತ್ತೆ. ನಮ್ಮ Ayushyamandalam ಸಿಗುತ್ತೆ, ಅದು ಅಲ್ಲಿ ಮಾಡ್ಕೋಬೋದು Ayushyamandalam ಡಾಟ್ ಶಾಪಲ್ಲಿ. ಸೊ ಇಲ್ಲಿ ನೀವು ಇದು ಎರಡು ಹಾಕ್ಕೊಂಡು ಸರ್ಜಿಕಲ್ ಟೇಪ್ ಹಾಕಿ ಮೂರಿಂದ ನಾಲ್ಕು ಗಂಟೆ ಪ್ರತಿದಿನ ಒಂದು ಫಿಫ್ಟೀನ್ ಡೇಸು ಹಾಕ್ಕೊಳ್ಳಿ. ಓಕೆ, ಅದೇ ಥರ ಈ ನಿಮ್ಮ ಹೆಬ್ಬೆಟ್ಟಿದೆಯಲ್ಲ, ಹೆಬ್ಬೆಟ್ಟು ಈ ಭಾಗದಲ್ಲಿ ಒಂದೇ ಬೆರಳು ಹಾಕ್ಕೊಳ್ಳಿ ಸಾಕು. ಎರಡೂ ಭಾಗದಲ್ಲಿ ನೀವು ಕಪ್ಪು ಕಲರ್ ಸ್ಕೆಚ್ ಪೆನ್ನ ಹಾಕ್ಕೊಳ್ಳಿ. ಇಲ್ಲಿ ಎರಡು ಕಡೆ ಹಾಕಬೇಕು. ಹಾಕಿದಾಗ ಏನಾಗುತ್ತೆ, ಇದು ರಿಫ್ಲೆಕ್ಸ್ ಬಂದ್ಬಿಟ್ಟು ಕಿವಿಗಳ ರಿಫ್ಲೆಕ್ಸು. ತುಂಬ ಜನ ಕನ್ಫ್ಯೂಸ್ ಇದೆ, ಅಕ್ಯುಪ್ರೆಷರು ರಿಫ್ಲೆಕ್ಸು ಮತ್ತು ಕಲರ್ ಥೆರಪಿ ರಿಫ್ಲೆಕ್ಸ್ ಒಂದೇ ಅಂತ ತಿಳ್ಕೊಂಡಿದ್ದಾರೆ. ಹಾಗಲ್ಲ, ಬೇರೆ ಬೇರೆ ರಿಫ್ಲೆಕ್ಸ್ ಇರುತ್ತೆ, ಕನ್ಫ್ಯೂಸ್ ಮಾಡ್ಕೋಬೇಡಿ, ನಾವು ಹೇಳ್ದಷ್ಟೇ ಮಾಡಿ.
ನೋಡಿ, ಕಿಡ್ನಿ ಮತ್ತು ನಮ್ಮ ಕಿವಿಗಳ ಶೇಪ್ ಎರಡೂ ಒಂದೇ ಥರ ಇದೆ. ಈ ಕಿವಿಗಳಿಗೆ ಎನರ್ಜಿ ಕೊಡಬೇಕಂದ್ರೆ ಕಿಡ್ನಿಗಳು ಕೊಡಬೇಕು. ಕಿಡ್ನಿಗಳಿಗೆ ಹೋಗಿ ಮುಟ್ಲಿಕ್ಕಾಗಲ್ಲ. ಕಿಡ್ನಿಗಳಿಗೆ ನೀವು ಎನರ್ಜಿ ಕೊಡಬೇಕಂದ್ರೆ ರಿಫ್ಲೆಕ್ಸ್ಗಳಿರುತ್ತೆ. ಈ ಕೈಗಳಿದೆಲ್ಲ, ಈ ಈ ಕೈಗಳಲ್ಲಿ ನೀವು ಕಿಡ್ನಿ ಬೀನ್ಸ್ ಹಾಕಿದಾಗ ಕಿಡ್ನಿ ಬೀನ್ಸಲ್ಲಿರುವ ಪ್ರಾಣ ನಿಮ್ಮ ಕಿವಿಗಳಿಗೆ ಹೋಗುತ್ತೆ. ಆವಾಗ ಇದ್ರದ್ದು ವರ್ಕ್ ಮಾಡುತ್ತೆ ಪೇನಿಗೆ. ಅದೇ ಥರ ಈ ಕಪ್ಪು ಬಣ್ಣ ಅಂತ ಹೇಳಿದಲ್ಲ, ಕಪ್ಪು ಬಣ್ಣ ಅಂದ್ಬಿಟ್ಟು ಹೀರ್ಕೊಳ್ಳುತ್ತೆ ಯಾವುದೇ ಇನ್ಫೆಕ್ಷನ್ಗಳನ್ನು ಹೀರ್ಕೊಳ್ಳಿಕ್ಕೆ. ಇವನ್ ನಾವು ಯೂರಿನ್ ಇನ್ಫೆಕ್ಷನ್ ಆದಾಗ ಕೂಡ ಕಪ್ಪು ಬಣ್ಣನೇ ಹೇಳೋದು ಆ ರಿಫ್ಲೆಕ್ಸ್ಗೆ. ಈಗ ಕಿವಿ ರಿಫ್ಲೆಕ್ಸ್ಗೆ ಇದು ಕಪ್ಪು ಬಣ್ಣ ಹಾಕೊಳ್ಳೋದ್ರಿಂದ ಆ ಒಳಗಡೆ ಇರೋ ಈ ಏನೋ ಏನೋ ಇನ್ಫೆಕ್ಷನ್ ಇರುತ್ತಲ್ಲ ಕಿವಿಯಲ್ಲಿ, ಅದನ್ನ ಹೀರ್ಕೊಂಡ್ಬಿಡುತ್ತೆ. ಹೀರ್ಕೊಂಡಾದ ಕೂಡಲೇ ನಿಮಗೆ ಆಟೋಮೆಟಿಕ್ಲಿ ಪೇನು ಕಡಿಮೆ ಆಗುತ್ತೆ, ಇನ್ಫೆಕ್ಷನ್ ಕಡಿಮೆ ಆಗುತ್ತೆ. ಮೂರನೇದಂದರೆ ಈ ಕಪ್ಪು ಬಣ್ಣ ಬಂದ್ಬಿಟ್ಟು, ಕಪ್ಪು ಬಣ್ಣ ನೋಡಿ ನಾರ್ಮಲಾಗಿ ಮಕ್ಕಳಿಗೆ ತುಂಬ ಹಠ ಹಿಡಿಯುವಾಗ ಅಥವಾ ಮನೇಲಿ ಸಿಂಗಾರ ಮಾಡಿದಾಗ ಯಾರ್ದು ದೃಷ್ಟಿ ಬೀಳಬಾರ್ದು ಅಂತೇಳಿ ಕಪ್ಪು ಹಾಕ್ತೇವೆ. ಕಪ್ಪು ಬ್ಲ್ಯಾಕ್ ಹೋಲ್ ಅಂತಿದೆ ಸೈನ್ಸ್ ಪ್ರಕಾರ. ಸೊ ಬ್ಲ್ಯಾಕ್ ಅನ್ನೋದು ಒಂದು ಶಕ್ತಿ, ಆ ಶಕ್ತಿಗೆ ಒಂದು ರೂಪ ಇದೆ. ಆ ರೂಪನ ನಾವಿಲ್ಲಿ ಅಪ್ಲೈ ಮಾಡ್ತೇವೆ ಸ್ಕೆಚ್ ಪೆನ್ ಮುಖಾಂತರ. ಸ್ಕೆಚ್ ಪೆನ್ ಬೇಕಂದ್ರೆ ನಮ್ಮ Ayushyamandalam ಶಾಪ್ ಇದೆ, ಡಾ Ayushyamandalam ಡಾಟ್ ಶಾಪ್ ಅಂತಿದೆ, ಅಲ್ಲಿ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು.
ಯಾವುದೇ ಥರ ಕಿವಿದ ಇನ್ಫೆಕ್ಷನು, ಕಿವಿ ನೋವು, ಅದು ಇದು ಇದು ನಿಮಗೆ ಕಡಿಮೆ ಆಗುತ್ತೆ. ಸ್ವಲ್ಪ ಜನಕ್ಕೆ ಸೌಂಡ್ ಬರ್ತಾ ಇರುತ್ತೆ, ಇವು ಟಿನೈಟಸ್ ಅಂತ ಹೇಳ್ತಾರೆ, ಮತ್ತು ವರ್ಟಿಗೋ ಅಂತ ಹೇಳ್ತಾರೆ. ತುಂಬ ಪದಗಳಿದೆ. ಆ ಇಂಗ್ಲೀಷ್ ಪದಗಳು ನಮಗೆ ಅಷ್ಟು ಮಾಹಿತಿ ಇರುತ್ತೆ, ಬಟ್ ಎಲ್ಲರಿಗೂ ಇರಲ್ಲ ನಾರ್ಮಲ್ ಜನಕ್ಕೆ. ಸೊ ಹಾಗಾಗಿ ಕಿವಿ ಸಂಬಂಧಿತ ಸಮಸ್ಯೆಗಳಿಗೆ ಇದನ್ನು ಅಪ್ಲೈ ಮಾಡಿ. ಅಪ್ಲೈ ಮಾಡಾದ ಕೂಡಲೇ ಫಿಫ್ಟೀನ್ ಡೇಸ್ ಬಿಟ್ಟು ನೀವು ಇದನ್ನು ನೋಡ್ಬೋದು ಯಾವ ಥರ ನಿಮಗೆ ಕಡಿಮೆ ಆಗಿದೆ ಅಂತೇಳಿ ನಮಗೆ ಫೀಡ್ಬ್ಯಾಕನ್ನು ಕೊಡಿ. ಅದೇ ಥರ ಈ ಈ- ಈ ಪ್ರಕೃತಿ ನೋಡ್ತಾ ಇದ್ದೀರಾ, ನಾವು ಮುಂದಿನ ದಿನಗಳಲ್ಲಿ ಇದನ್ನು ಟ್ರೆಕ್ಕಿಂಗ್ ಮಾಡ್ತಿದ್ದೇವೆ ವೀಕೆಂಡಲ್ಲಿ ಅಷ್ಟೇ, ಸ್ಯಾಟರ್ಡೆ ಸಂಡೇ. ನಿಮಗೇನಾದರೂ ಜಾಯ್ನ್ ಆಗಬೇಕಾಗಿದ್ದರೆ, ಮಂಡಿ ನೋವು ಇಲ್ಲ, ಯಾವುದೇ ಸಮಸ್ಯೆಗಳಿಲ್ಲ, ಏಜು ಇದೆ, ನಮಗೆ ತಿರುಗಾಡ್ಬೋದು ಅಂತ ಇದ್ದರೆ ನೀವು ನಮ್ಮೊಟ್ಟಿಗೆ ಜಾಯ್ನ್ ಆಗ್ಬೋದು. ಅದಕ್ಕೆ ನಮ್ಮ WhatsApp ಚಾನಲ್ ಇದೆ, Ayushya Mandalam ಅಂಥೇಳಿ, ಈ ಬಯೋದಲ್ಲಿ ಇದೆ. ಅಲ್ಲಿ ನಮ್ಮದು.
ಹೋಗಿ ನೀವು ಕ್ಲಿಕ್ ಮಾಡ್ಬೋದು. ಅಲ್ಲಿ ಕ್ಲಿಕ್ ಮಾಡಿದಾಗ ನಮ್ಮ ಚಾನಲ್ಗೆ ಜಾಯ್ನ್ ಆಗ್ತೀರಾ. ವೆಬ್ಸೈಟ್ ಕೂಡ ಅಲ್ಲೇ ಇದೆ. ಸ್ಕೆಚ್ ಪೆನ್ ಎಲ್ಲ ಬೇಕಂದ್ರೆ ಅಲ್ಲೇ ನೀವು ಅದನ್ನ ಆರ್ಡರ್ ಮಾಡ್ಕೋಬೋದು. ಅಕ್ಯುಪ್ರೆಷರ್ ಟೂಲ್ಸ್ಗಳೆಲ್ಲ ಅಲ್ಲೇ ಅಲ್ಲೇ ಇದೆ. ಈ WhatsApp ಚಾನಲ್ ಜಾ ಜಾಯ್ನ್ ಆಗೋದ್ರಿಂದ ಎಲ್ಲ ಮಾಹಿತಿನ ಅಲ್ಲಿ ಕೊಡ್ತೇವೆ. ಟ್ರೆಕ್ಕಿಂಗ್ ಯಾವಾಗ ಇರುತ್ತೆ, ಎಷ್ಟು ದಿನ ಇರುತ್ತೆ, ಎರಡು ದಿವಸ ಇರುತ್ತೆ. ಊಟ ಮತ್ತು ವಸತಿ ಎಲ್ಲ ನಮ್ಮಲ್ಲೇ ಇರುತ್ತೆ. ಇರ್ ಇರ್ಕೊಳ್ಳಿಕ್ಕೆ ಒಳ್ಳೆ ರೆಸಾರ್ಟ್ ಇದೆ. ಆ ಓನರ್ ಬಂದ್ಬಿಟ್ಟು ನಮ್ಮ ವಿಡಿಯೋಸ್ ಎಲ್ಲ ನೋಡ್ತಾರೆ. ಅವ್ರು ಅಂತ ಇದ್ರು, ಇಲ್ಲಿ ಬಂದು ಏನೋ ನಾನ್ ವೆಜ್ಗಳಿರಲ್ಲ, ವೆಜ್ ಇರುತ್ತೆ, ಯಾವುದೇ ಡ್ರಿಂಕ್ಸ್ ಮಾಡಲಿಕ್ಕಿಲ್ಲ. ಸೊ ಒಂಥರ ಚೆನ್ನಾಗಿರುತ್ತೆ ಪರಿಸರ. ನಾಟಿ ಊಟ, ನಾಟಿ ಆಹಾರ ಪದ್ಧತಿ, ನಾಟಿ ಎಲ್ಲ ನಾಟಿನೇ ಅಲ್ಲಿ. ಸೊ ನಿಮಗೇನಾದರೂ ಜಾಯ್ನ್ ಆಗಬೇಕಾಗಿದ್ರೆ ಫೀಸ್ ಕೂಡ ಕಡಿಮೆ ಇಟ್ಟಿದ್ದೇವೆ, ಒಂದು ಹತ್ತು ಸಾವಿರ ಇಟ್ಟಿದ್ದೇವೆ ಎರಡು ದಿವಸಕ್ಕೆ. ಅಂದರೆ ಈಗ ಒಂದು ರೆಸಾರ್ಟ್ಗಳಿಗೆ ಹೋಗ್ಬಿಟ್ರೆ ನೀವು ಎಕೋ ವಿಲೇಜ್ ಅಂತೇಳಿ ಮಾಡ್ತಾರೆ, ಹತ್ತು ಹನ್ನೆರಡು ಸಾವಿರ ಎಲ್ಲೇ ಇರುತ್ತೆ ಒಂದು ದಿವಸಕ್ಕೆ. ನಮ್ದು ಎರಡು ದಿವಸಕ್ಕೆ ಹತ್ತತ್ರ ಮೂರು ದಿವಸ ಆಗುತ್ತೆ ಅದು. ಅದಕ್ಕೆ ಹಿಂದಿನ ನೈಟು ಕೂಡ ನೀವು ಬರ್ಬೋದು. ಮೂರು ದಿವಸಕ್ಕೆ ನೀವು ನಮಗೆ ಹತ್ತು ಸಾವಿರ ಈಗ ಮಾಡಿದ್ದೇವೆ, ಮುಂದೆ ಹೆಚ್ಚು ಕಡಿಮೆ ಆಗ್ಬೋದು. ಸೊ ನೀವೇನಾದ್ರು ಜಾಯ್ನ್ ಆಗಬೇಕಾಗಿದ್ದರೆ ನಮ್ಮ Ayushya Mandalam WhatsApp channel ಇರಿ, ಅಲ್ಲಿ ಮಾಹಿತಿ ಇನ್ನೊಂದು ಎರಡು ದಿವಸ ಕೊಡ್ತೇನೆ ನಾನು. ಧನ್ಯವಾದ.